ಅತ್ಯಾಚಾರ ಅಂದ್ರೆ ಏನ್ ನಡೀತದೆ? ನಾನು ಅತ್ಯಾಚಾರ ಮಾಡೋ ವ್ಯಕ್ತಿ ಆದ್ರೆ ನನಗೇನೋ ಅಪೇಕ್ಷೆ ಇದೆ, ಎದುರುಗಡೆ ಇದ್ದವರಿಗೆ ಅದು ಒಪ್ಪಿಗೆ ಇಲ್ಲ ಅಥವಾ ಅವರ ಇಷ್ಟಕ್ಕೆ ವಿರುದ್ಧವಾಗಿದೆ. ಆದರೂ ನಾನು ನನ್ನ ಬಲವನ್ನ, ನನ್ನ ಪವರನ್ನು ಬಳಸ್ತೀನಿ. ನನಗೆ ಬೇಕಾದ್ದನ್ನು ನಾನು ಬಲವಂತವಾಗಿ ಪಡ್ಕೊಳ್ತೀನಿ, ಬಲಾತ್ಕಾರವಾಗಿ ಪಡ್ಕೊಳ್ತೀನಿ. ಅದು ಅವರಿಗೆ ಇಷ್ಟಕ್ಕೆ ವಿರುದ್ಧವಾಗಿರ್ತದೆ. ಅಂದ್ರೆ ಇಲ್ಲಿ ಎರಡು ಜನ ಇದ್ದಾರೆ. ಈ ವ್ಯಕ್ತಿಯ ಇಷ್ಟದ ಪ್ರಕಾರ ನಡೀತಿದೆ, ಈ ವ್ಯಕ್ತಿಗೆ ಇಷ್ಟ ಇಲ್ಲದಿದ್ರೂ ಕೂಡ ಈ ವ್ಯಕ್ತಿಯ ಇಷ್ಟನೇ ನಡೀತಿದೆ. ಈ ವ್ಯಕ್ತಿ ತನಗೇನು ಬೇಕಿದೆ ಅದನ್ನ ಪಡ್ಕೊಳ್ಳಿಕ್ಕೆ ಅಥವಾ ತನಗೇನ್ ಬೇಕಿದೆ ಅದನ್ನ ಮಾಡ್ಲಿಕ್ಕೆ ಬಲವಂತವಾಗಿ ಅಥವಾ ಬಲಾತ್ಕಾರಯುತವಾಗಿ ಈ ವ್ಯಕ್ತಿ ಜೊತೆಗೆ ವ್ಯವಹರಿಸ್ತಿದೆ. ಈ ವ್ಯಕ್ತಿಗೆ ಪ್ರತಿಭಟಿಸ್ಲಿಕ್ಕಾಗ್ತಿಲ್ಲ, ಈ ವ್ಯಕ್ತಿ ವೀಕ್ ಆಗ್ತಿದ್ದಾನೆ. ಹಾಗಾಗಿ ಈ ವ್ಯಕ್ತಿ ಅತ್ಯಾಚಾರಕ್ಕೊಳಗಾಗ್ತಿದೆ, ಈ ವ್ಯಕ್ತಿ ಅತ್ಯಾಚಾರ ಮಾಡ್ತಿದೆ. ಅತ್ಯಾಚಾರ ಅನ್ನೋದು ಸಂಸ್ಕೃತ ಭಾಷೆಯ ಮೂಲ ಶಬ್ದ. ಅದು ಸಂಸ್ಕೃತ ಭಾಷೆಯಲ್ಲಿ ಅತ್ಯಾಚಾರ ಅಂದ್ರೆ ಏನು ಗೊತ್ತಾ? ವ್ಯವಹಾರವು ಅತಿಕ್ರಮಣವಾಗ್ತಿದ್ರೆ, ಅತಿಕ್ರಮಿತವಾಗ್ತಿದ್ರೆ ಅದನ್ನು ಅತ್ಯಾಚಾರ ಅಂತ ಕರೀತದೆ. ಈ ಇಬ್ಬರ ನಡುವೆ ಏನು ವ್ಯವಹಾರ ಇದೆ, ಈ ವ್ಯವಹಾರನ ನೋಡಿದ್ರೆ ಈ ವ್ಯಕ್ತಿಯ ಇಷ್ಟ ಏನಿದೆ, ಈ ವ್ಯಕ್ತಿಯ ಇಷ್ಟಕ್ಕೆ ವಿರುದ್ಧವಾಗಿದ್ರು ವ್ಯವಹಾರದಲ್ಲಿ ಈ ವ್ಯಕ್ತಿ ಅತಿಕ್ರಮಣ ಮಾಡ್ತಿದೆ. ಈ ವ್ಯಕ್ತಿಯ ಇಷ್ಟಗಳಿಗೆ ವಿರುದ್ಧವಾಗಿ ಅಂದ್ರೆ ಅತಿಕ್ರಮಣ ಮಾಡಿ ಈ ವ್ಯಕ್ತಿ ಬಲಾತ್ಕಾರಯುತವಾಗಿ ತನ್ನ ಅಪೇಕ್ಷೆಗಳನ್ನ ಪೂರೈಸ್ಕೊಳ್ತಿದೆ. ತನಗೆ ಬೇಕಾದಂಗೆ ಇರ್ತಿದೆ, ತನಗೆ ಬೇಕಾದ್ದನ್ನ ಮಾಡ್ತಿದೆ. ಒಮ್ಮೆ ಇವಾಗ ಹೇಳಿರುವ ಅಷ್ಟು ವಿಷಯಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಒಮ್ಮೆ ಓರೆ ಹಚ್ಚಿ ನಮ್ಮ ಕುಟುಂಬದ ಒಳಗಡೆ ಸ್ಥಿತಿಯನ್ನ ನೋಡೋಣ. ಈ ಅತ್ಯಾಚಾರ ಶೈಲಿ ನಾವು ಲೈಂಗಿಕ ವಿಷಯದಲ್ಲಿ ಅತ್ಯಾಚಾರವನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಹೇಗೆ ನಡೀತದೆ ಅಂತ. ಆದರೆ ಮಾನಸಿಕವಾಗಿ ಅತ್ಯಾಚಾರ ಪ್ರತಿ ಮನೆಯಲ್ಲೂ ನಡೀತಾ ಇದ್ರೆ, ಅತ್ಯಾಚಾರ ಅಂದ್ರೆ ಏನು? ಎರಡು ವ್ಯಕ್ತಿಗಳ ನಡುವೆ ವ್ಯವಹಾರದಲ್ಲಿ ಒಬ್ಬ ವ್ಯಕ್ತಿಗೆ ತನಗೇನ್ ಬೇಕೋ ಅದು ಮಾತ್ರ ನಡೀತದೆ. ಇವರಿಗೆ ಇಷ್ಟ ಇದೆಯೋ ಇಲ್ಲೋ ಅನ್ನೋ ವಿಷಯನೇ ಇಲ್ಲ. ಇವರಿಗೆ ಇಷ್ಟ ಇಲ್ಲದೋದ್ರು ಇವ್ರಿಗೆ ಬೇಕಾದಂಗೆ ನಡೀಲಿಕ್ಕೆ ಹೊರಟಿದೆ, ಇವ್ರಿಗೆ ಬೇಕಾದ್ದೇ ನಡೀಲಿಕ್ಕೆ ಹೊರಟಿದೆ. ಇವ್ರಿಗೆ ಬೇಕಾದ ಏನೇನಿದೆಯೋ ಹೇಗೆ ಸರಿನೋ ಅದ್ರ ಪ್ರಕಾರ ಮಾತ್ರ ಇವ್ರು ಇರ್ಬೇಕಾಗ್ತದೆ, ಇವ್ರು ಒಪ್ಪಲೇಬೇಕಾಗ್ತದೆ. ಇಷ್ಟ ಇಲ್ಲದೆ ಹೋದ್ರೂ ವಿರೋಧಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಅದರ ಮೂಲಕ ಈ ವ್ಯಕ್ತಿ ತನ್ನೆಲ್ಲ ಇಷ್ಟಗಳನ್ನ, ತನ್ನೆಲ್ಲ ಅಪೇಕ್ಷೆಗಳನ್ನ ಬದಿಗೊತ್ತಿ ಈ ವ್ಯಕ್ತಿ ಏನ್ ಮಾಡ್ತಿದೆ ಅದಕ್ಕೆ ಒಳಗಾಗ್ಲೇಬೇಕಾಗ್ತದೆ. ಈ ದೃಷ್ಟಿಕೋನದಿಂದ ಒಮ್ಮೆ ಸೂಕ್ಷ್ಮವಾಗಿ ನೋಡಿದ್ರೆ ನಾವು ಪಾಲಕರು ನಮ್ಮ ಮಕ್ಕಳ ಜೊತೆಗೆ, ನಾವು ಪಾಲಕರು ನಮ್ಮ ಮಕ್ಕಳಿಗೆ ನಾವು ಎಷ್ಟು ಮಾನಸಿಕವಾಗಿ ಅತ್ಯಾಚಾರ ಮಾಡ್ತಾ ಇರ್ತೀವಿ. ಹೇಗಿರ್ತದೆ? ನನ್ನ ಪ್ರಕಾರ ನನಗೆ ಯಾವ್ಯಾವುದೋ ಸರಿ, ಯಾವ್ಯಾವುದೋ ತಪ್ಪು, ಯಾವ್ಯಾವುದೋ ಯೋಗ್ಯ, ಯಾವ್ಯಾವುದೋ ಅಯೋಗ್ಯ, ಯಾವ್ಯಾವುದೋ ಚೆನ್ನಾಗಿದೆ, ಯಾವ್ಯಾವುದೋ ಚೆನ್ನಾಗಿಲ್ಲ, ಯಾವ್ಯಾವುದೋ ಒಳ್ಳೇದು, ಯಾವ್ಯಾವುದೋ ಕೆಟ್ಟದ್ದು, ಹೇಗೆ ಇರಬೇಕು, ಹೇಗೆ ಇರಬಾರ್ದು, ಯಾವ್ದು ಸರಿ, ಯಾವ್ದು ತಪ್ಪು, ಹೀಗೆಲ್ಲ ನನ್ನೊಳಗೆ ಏನೇನೋ ಇದೆ. ನನ್ನ ಪ್ರಕಾರ ಸರಿ ಏನಿದೆ, ನನ್ನ ಪ್ರಕಾರ ಯೋಗ್ಯ ಏನಿದೆ, ನನ್ನ ಪ್ರಕಾರ ಒಳ್ಳೇದೇನಿದೆ, ಇವೆಲ್ಲವನ್ನು ನಾನು ಅವ್ರ ಮೇಲೆ ನಡೆಸ್ಲಿಕ್ಕೆ ಹೋಗ್ತೀನ ಬಲವಂತವಾಗಿ? ಅವ್ರಿಗೆ ಇಷ್ಟ ಇಲ್ಲದೆ ಹೋದ್ರು, ಅವರ ಒಪ್ಪಿಗೆ ಇಲ್ಲದೆ ಹೋದ್ರು, ನಾನು ಪವರ್ಫುಲ್ ಅಲ್ವಾ, ನನಗೆ ಜಾಸ್ತಿ ಸಾಮರ್ಥ್ಯ ಇದೆ ಅಲ್ವಾ, ನನಗೆ ಜಾಸ್ತಿ ಶಕ್ತಿ ಇದೆ ಅಲ್ವಾ, ನನ್ನ ದೇಹ ದೊಡ್ಡಕ್ಕಿದೆ ಅಲ್ವಾ, ಇದನ್ನೆಲ್ಲ ಬಳಸಿ ನಾನೇನಾದ್ರು ಅತ್ಯಾಚಾರ ಮಾಡ್ತೀನ? ಅತ್ಯಾಚಾರ ಅಂದ್ರೆ ನನ್ನೊಳಗಿದ್ದಿದ್ದನ್ನ ನಾನು ಅವರಿಗೆ ತುರುಕ್ತೀನ.
ನನ್ನ ಅಪೇಕ್ಷೆ ಪ್ರಕಾರ ಅವ್ರು ಇರೋ ಹಾಗೆ ಮಾಡ್ಲಿಕ್ಕೆ ನಾನು ಬಲವನ್ನು ಬಳಸ್ತೀನ, ನನ್ನ ಪವರನ್ನು ಬಳಸ್ತೀನ, ನನ್ನ ಶಕ್ತಿ ಸಾಮರ್ಥ್ಯಗಳನ್ನ ಬಳಸ್ತೀನ? ಇದೇ ಅಲ್ವಾ ಅತ್ಯಾಚಾರ ಅಂದ್ರೆ? ಲೈಂಗಿಕ ವಿಷಯದಲ್ಲಿ ನನ್ನ ಬಲವನ್ನ ಬಳಸಿ, ನನ್ನ ಪವರನ್ನ ಬಳಸಿ ನಾನು ಮತ್ತೊಬ್ಬರ ಮೇಲೆ ನನ್ನ ಅಪೇಕ್ಷೆಗಳನ್ನ, ನನ್ನ ಇಷ್ಟಗಳನ್ನ ಹೇರ್ತಿದ್ದೀನಿ. ಅವರ ಸಮ್ಮತಿ ಇಲ್ಲದೆ, ಅವರ ವಿರೋಧದ ನಂತರವೂ, ಅವರಿಗೆ ಇಷ್ಟವಿಲ್ಲದಿದ್ರು ನಾನು ಹೇರ್ತೀನಿ, ನನ್ನ ಪ್ರಕಾರ ಅವರನ್ನ ಬಳಸ್ತೀನಿ. ಅದ್ರ ಮೂಲಕ ಅವರು ಅವ್ರ ಇಷ್ಟಗಳನ್ನ, ಅವರ ದೃಷ್ಟಿಕೋನಗಳನ್ನ, ಅವರ ಶೈಲಿಗಳನ್ನೆಲ್ಲ ಬದಿಗೊತ್ತಬೇಕಿದೆ. ನನ್ನ ಅಪೇಕ್ಷೆಯ ದಾರಿಗೆ ಅವ್ರು ಬರ್ಬೇಕಿದೆ. ಅವ್ರಿಗೆ ಇಷ್ಟ ಇಲ್ಲದೆ ಹೋದ್ರು ಬರಲೇಬೇಕಿದೆ. ಇದಲ್ವಾ ಅತ್ಯಾಚಾರ? ಮಾನಸಿಕ ವಿಷಯದಲ್ಲಿ ಅತ್ಯಾಚಾರನೇ ಆಗಲ್ವಾ ಇದು? ಇದೇ ಶೈಲಿಲಿ ಗಂಡ ಹೆಂಡತಿ ನಡುವೆ ನಾನು ನನ್ನ ಹೆಂಡತಿ ಯಾವ ಪ್ರಕಾರ ಇರಬೇಕು, ಹೇಗಿರ್ಬೇಕು ಅನ್ನೋದನ್ನ ನನ್ನ ಮನಸ್ಸಲ್ಲಿ ಏನೋ ಇಟ್ಕೊಂಡಿದ್ದೀನಿ. ನಾನು ಮದುವೆಕ್ಕಿಂತ ಮುಂಚೆನೇ ಇಟ್ಕೊಂಡಿರ್ಬೋದು, ಮದುವೆ ಆದ ನಂತರನೂ ಇಟ್ಕೊಂಡಿರ್ಬೋದು. ಹೆಂಡತಿ ಆದವಳು ಹೇಗಿರ್ಬೇಕು ನನ್ನ ಜೊತೆಗೆ ಅಂತ, ಹೆಂಡತಿ ಆದವಳು ಹೇಗಿರ್ಬೇಕು ಜೀವನದಲ್ಲಿ ಅಂತ, ಹೆಂಡತಿ ಆದವಳು ಹೇಗೆ ಬಿಹೇವ್ ಮಾಡಬೇಕು, ಯಾವ ರೀತಿ ಯೋಚನೆ ಮಾಡಬೇಕು, ಯಾವ ರೀತಿ ಇರಬೇಕು, ಯಾವ ರೀತಿ ಬದುಕಬೇಕು, ಮಕ್ಕಳ ಜೊತೆ ಹೇಗಿರ್ಬೇಕು, ಸಂಬಂಧಿಕರ ಜೊತೆ ಹೇಗಿರ್ಬೇಕು, ಮನೆಯಲ್ಲಿ ಹೇಗಿರ್ಬೇಕು, ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಎಲ್ಲ ಬದುಕಬೇಕು, ಹಿಂಗೆಲ್ಲ ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ. ಇವೆಲ್ಲ ಏನು ಇಟ್ಕೊಂಡಿದ್ದೀನಿ, ಇವೆಲ್ಲ ನನ್ನ ಅಪೇಕ್ಷೆ. ಈ ಅಪೇಕ್ಷೆಯನ್ನ ನಾನೇನ್ ಮದುವೆ ಆಗ್ತಿದ್ದೀನಿ, ಆ ಮದುವೆ ಆಗೋ ಸ್ತ್ರೀ ಮೇಲೆ ನಾನೇನಾದ್ರೂ ಬಲವಂತವಾಗಿ ಹೇರ್ತೀನ? ನನ್ನ ಪವರನ್ನ ಬಳಸಿ, ನನ್ನ ಶಕ್ತಿಯನ್ನ ಬಳಸಿ, ನನ್ನ ಸಾಮರ್ಥ್ಯವನ್ನ ಬಳಸಿ ನಾನೇನಾದ್ರು ನಿಗ್ರಹಿಸ್ಲಿಕ್ಕೆ, ಕಂಟ್ರೋಲ್ ಮಾಡ್ಲಿಕ್ಕೆ, ನನ್ನ ಈ ಇಷ್ಟದ ಶೈಲಿಗಳನ್ನೆಲ್ಲ ಅವ್ರ ಮೇಲೆ ಹೇರ್ಲಿಕ್ಕೆ ನಾನು ಹೋಗ್ತಿದ್ರೆ ನಾನು ಮಾನಸಿಕವಾಗಿ ಅತ್ಯಾಚಾರ ಮಾಡ್ತಿಲ್ವಾ? ಲೈಂಗಿಕವಾಗಿ ಅತ್ಯಾಚಾರ ಅಂತ ಏನೆಲ್ಲ ಇದೆ, ಅದು ಮಾನಸಿಕ ವಿಷಯದಲ್ಲೂ ನಡಿಬೋದಲ್ವಾ? ಅಷ್ಟೇ ನೋವೇ ಆಗ್ತದಲ್ವಾ? ಸಮಾಜದಲ್ಲಿ ಲೈಂಗಿಕ ವಿಷಯಕ್ಕೆ ಒಂದು ಬೇರೆ ರೀತಿ ಟ್ರೀಟ್ ಇದ್ದಕ್ಕೆ ಅದು ತುಂಬಾ ಹೈಲೈಟ್ ಆಗ್ತಿದೆ. ಮಾನಸಿಕ ಅತ್ಯಾಚಾರಕ್ಕೂ ಅಷ್ಟೇ ನೋವೇ ಆಗಲ್ವಾ? ಮಾನಸಿಕ ಅತ್ಯಾಚಾರಕ್ಕೊಳಗಾದವರು ಅವ್ರ ಇಷ್ಟಗಳನ್ನ ಕಳ್ಕೊಳ್ತಾರಲ್ವಾ? ಅವರು ಅಸಹಾಯಕರಾಗ್ತಾರಲ್ವಾ? ಅವರು ನೋವು ಪಡ್ತಾರಲ್ವಾ? ಅವರಿಗೂ ಭಾವನೆಗಳಿಗೆ ಘಾಸಿ ಆಗ್ತದೆ, ಅವರಿಗೂ ದೇಹದಲ್ಲಿ ಏನೇನೋ ಕಷ್ಟ ಆಗ್ತದೆ. ಹಾಗಿದ್ರೆ ನಾನು ಅತ್ಯಾಚಾರ ಮಾಡೋ ವ್ಯಕ್ತಿ ಆಗಿದ್ರೆ ನನಗೆ ನಾನು ಪ್ರಶ್ನೆ ಹಾಕೊಳ್ಬೇಕಿದೆ, ನನಗೆ ಯಾರು ಅತ್ಯಾಚಾರ ಮಾಡಿದ್ರು ಸಣ್ಣಕಿದ್ದಾಗ. ಸೊ ನಾನು ಅದನ್ನು ಕಲ್ತ್ಕೊಂಡಿದ್ದೀನಿ, ಅತ್ಯಾಚಾರ ಮಾಡ್ತಾ ಇದ್ದೀನಿ. ನಾನು ಅತ್ಯಾಚಾರಕ್ಕೊಳಗಾಗ್ತಿರೋ ವ್ಯಕ್ತಿ ಆಗಿದ್ರೆ ನನಗೆ ನಾನು ಪ್ರಶ್ನೆ ಹಾಕೊಳ್ಬೇಕಿದೆ, ನನಗೆ ಮೊದಲು ಅತ್ಯಾಚಾರ ಆಗೋದು ಎಲ್ಲಿಂದ ಶುರುವಾಯ್ತು, ಯಾರು ಅತ್ಯಾಚಾರ ಮಾಡ್ತಿದ್ದು ನನಗೆ ಸಣ್ಣಕಿದ್ದಾಗಿಂದ ಅಂತ ಮಾನಸಿಕವಾಗಿ. ಇಲ್ಲೊಂದು ಸೂಕ್ಷ್ಮ ಮತ್ತು ಇಂಪಾರ್ಟೆಂಟ್ ವಿಷಯವನ್ನ ಹೇಳ್ತೀನಿ. ನನಗೆ ನನ್ನ ಬಾಲ್ಯದಲ್ಲಿ ಪಾಲಕರಿಂದ ಅತ್ಯಾಚಾರ ಪದೇ ಪದೇ ಆಗಿದ್ದರೆ ನಾನು ಜೀವನ ಪರ್ಯಂತ ಪದೇ ಪದೇ ಅತ್ಯಾಚಾರಕ್ಕೊಳಗಾಗೋ ವ್ಯಕ್ತಿ ಆಗಬಹುದು, ಅತ್ಯಾಚಾರ ಮಾಡೋ ವ್ಯಕ್ತಿನೂ ಆಗಬಹುದು. ಎರಡನೇ ವಿಷಯ ಅಂದ್ರೆ, ಲೈಂಗಿಕ ಅತ್ಯಾಚಾರಕ್ಕೊಳಗಾಗೋ ಸ್ತ್ರೀಯರೇನಿದ್ದಾರೆ ಅವರಿಗೆ ಬಾಲ್ಯದಲ್ಲಿ ಮನೆಯೊಳಗಡೆ ಮಾನಸಿಕ ಅತ್ಯಾಚಾರ ಪದೇ ಪದೇ ನಡೆದಿರಬಹುದು.
ಆ ಗಾಯ ಏನಿದೆ, ಆ ಮಾನಸಿಕ ಗಾಯ ಏನಿದೆ, ಲೈಂಗಿಕ ಅತ್ಯಾಚಾರವನ್ನ ಜೀವನದಲ್ಲಿ ಎಳ್ಕೊಂಡು ಬಂದಿರಬಹುದು. ಅತ್ಯಾಚಾರವೆಸಗುವಂತ ಗಂಡಾಗಿದ್ರೆ ಅವರಿಗೆ ಮನೆಯೊಳಗಡೆ ಸಣ್ಣಕಿದ್ದಾಗಿಂದ ಮಾನಸಿಕ ಅತ್ಯಾಚಾರ ಪದೇ ಪದೇ ನಡೆದಿರಬಹುದು. ಆ ಗಾಯ ಏನಿದೆ, ಮನಸ್ಸಿಗಾದ ಆ ಗಾಯವೇ ಅವರನ್ನು ಲೈಂಗಿಕವಾಗಿ ಅತ್ಯಾಚಾರವೆಸಗುವಂತ ವ್ಯಕ್ತಿಯಾಗಿ ಬದಲಾಯಿಸಿರಬಹುದು. ಹಾಗಾಗಿ ಲೈಂಗಿಕ ಅತ್ಯಾಚಾರ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನಿಸ್ತದೋ, ಮಾನಸಿಕ ಅತ್ಯಾಚಾರ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ನಮ್ಮ ಜೀವನವನ್ನ ಆಳ್ತಾ ಇರ್ತದೆ. ನಮ್ಮ ಸಮಾಜದ ಸ್ಥಿತಿ ಹೇಗಿದೆ ಅಂದ್ರೆ, ಅತ್ಯಾಚಾರ ಅಂದ್ರೆ ಲೈಂಗಿಕ ಅತ್ಯಾಚಾರ ಅಂತ ಮಾತ್ರ ಅರ್ಥ ಮಾಡ್ಕೊಂಡಿದೆ. ಸಂಸ್ಕೃತ ಭಾಷೆಯಲ್ಲಂತೂ ಅತ್ಯಾಚಾರ ಅನ್ನೋದಕ್ಕೆ ಲೈಂಗಿಕ ಅರ್ಥನೇ ಇಲ್ಲ. ಅತ್ಯಾಚಾರ ಅನ್ನೋದು ವ್ಯವಹಾರದಲ್ಲಿ ನಾವು ಮತ್ತೊಬ್ಬರನ್ನ ಅತಿಕ್ರಮಿಸ್ತಿದ್ರೆ, ನಾವು ನಮ್ಮ ಇಷ್ಟಗಳನ್ನ, ನಮ್ಮ ದೃಷ್ಟಿಕೋನಗಳನ್ನ, ನಮ್ಮ ಸರಿತಪ್ಪುಗಳನ್ನ ನಾವು ಬೇರೆಯವ್ರ ಮೇಲೆ ಬಲವಂತವಾಗಿ, ಬಲಾತ್ಕಾರಯುತವಾಗಿ ಹೇರ್ತಿದ್ರೆ ಅದು ಅತಿಕ್ರಮಣ ಆಗ್ತದೆ, ಅದು ಅತ್ಯಾಚಾರನೇ ಆಗ್ತದೆ. ಸಂಸ್ಕೃತ ಅರ್ಥದಲ್ಲಿ ಅದು ಅತ್ಯಾಚಾರನೇ ಅದು. ನೀವು ಒಮ್ಮೆ ಯೋಚನೆ ಮಾಡಿ. ಇದು Swachanda. ಧನ್ಯವಾದ.